ಅಕಾಲಿಕ ಮಳೆ ಮಾವು ಬೆಳೆಗಾರರಿಗೆ ಸಂಕಷ್ಟ ತಂದಿದೆ. ಕಟಾವು ಹಂತಕ್ಕೆ ಬಂದಿದ್ದ ಮಾವು ನೆಲಕ್ಕೆ ಉದುರಿವೆ. ಮತ್ತೊಂದೆಡೆ ಮಲೆನಾಡಿನಲ್ಲಿಯೂ ಕುಡಿಯುವ ನೀರಿಗೆ ಸಂಕಷ್ಟ ಎದುರಾಗಿದೆ.
Bidar ನಲ್ಲಿ ಬಿರುಗಾಳಿ ಮಳೆಗೆ ನೆಲಕಚ್ಚಿದ ಮಾವು. ಅಪಾರ ಪ್ರಮಾಣದ ಫಸಲು ನಾಶ, ಬೆಳೆಗಾರರು ಕಂಗಾಲು. Bidar ಜಿಲ್ಲೆಯಲ್ಲಿ ಮೊನ್ನೆ ಸುರಿದ ಮಳೆ ಅನಾಹುತವನ್ನೇ ಸೃಷ್ಟಿಸಿದೆ. ಮಾವು ಬೆಳೆಗಾರರನ್ನ ಸಂಕಷ್ಟಕ್ಕೆ ದೂಡಿದೆ. ಬಿರುಗಾಳಿ ಸಮೇತ ಅಬ್ಬರಿಸಿದ ಮಳೆಗೆ ಮಾವಿನ ಫಸಲು ನೆಲ ಕಚ್ಚಿದೆ. ಒಂದೊಂದು ಮರದ ಕೆಳಗೂ 5ರಿಂದ 10 ಕೆಜಿಯಷ್ಟು ಮಾವಿನ ಕಾಯಿಗಳು ನೆಲ ಕಚ್ಚಿದ್ದು ಬೆಳೆಗಾರರು ಕಣ್ಣೀರು ಹಾಕ್ತಿದ್ದಾರೆ. ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಇದೇ ದೃಶ್ಯಗಳು ಕಂಡು ಬರ್ತಿವೆ.
2 ದಿನ ಜೋರಾಗಿ ಮಳೆ ಅಂತ ಬಿದ್ದದ. ಅದಕ್ಕೆ ಮಾವಿನ ಪಳ್ಳಿ ಎಲ್ಲ ಬಿದ್ದವೆ. ಅದಕ್ಕೆ ಒಂದೊಂದು ಗಿಡ ಕೆಳಗೆ ಒಂದು 5-5 ಕೆಜಿ 2-2 ಕೆಜಿ ಬಿದ್ದಿದೆ. ಅದು ಎಲ್ಲ ಪೂರ ಆರಿಸಿ ಹಾರುಡೋದು ಐದೈದು ಲಾಸ್ ಆಗಿದೆ. ಅದು ಎಲ್ಲ ಲಾಸ್ ಆಗಿದೆ ರೀ. ಅದಕ್ಕೆ ಆರಿಸಿ ಬಿಟ್ಟೋದು. ಮಾವಿನಕಾಯಿ ಭಾಳ ಆಗಿದ್ದವು. ಈಗೇನಿಲ್ಲ, ಈಗೆಲ್ಲ ಲಾಸ್ ಆಗಿದೆ.
Chikkamagaluru ಇನಲ್ಲಿ ತಪ್ಪದ ಜಲಬವಣೆ. Chikkamagaluru ಇನ ಮಲೆನಾಡ ಭಾಗದಲ್ಲಿ ವರುಣ ಕೃಪೆ ತೋರಿದ್ದಾನೆ. ಆದರೆ ಬಯಲುಸೀಮೆ ಭಾಗವಾದ ಕಡೂರು ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಸಂಕಷ್ಟ ಕಾಡ್ತಾ ಇದೆ. ಸರಸ್ವತಿಪುರದಲ್ಲಿ ಜಲಮೂಲಗಳು ಬತ್ತಿ ಹೋಗಿದ್ದು ವಾರಕ್ಕೊಮ್ಮೆಯೂ ನೀರು ಸಿಗದೆ ಜನ ಪರದಾಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ ಮಾಡದ ತಾಲೂಕು ಆಡಳಿತದ ವಿರುದ್ಧ ಗ್ರಾಮಸ್ಥರು ಕೆಂಡವಾಗಿದ್ದಾರೆ.
ವಾರಕ್ಕೊಂದಿನ ನೀರು ಬಿಡ್ತಾರೆ. ಬೆಳಗ್ಗೆಯಿಂದ 4 ಗಂಟೆ ನೀರು ಸಿಗಲ್ಲ ನಮಗೆ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಓಡಿ ಒತ್ತಾಡಿ ಅಲ್ಲಿ ಮನೆ ಕೆಲಸ ಮಾಡ್ತೀರಾ, ಇಲ್ಲಿ ನೀರು ಹೊರ್ತೀರೋ ಅನ್ನಂಗೆ ಆಗ್ತೈತಿ ನಮಗೆ. ತುಂಬ ಸಮಸ್ಯೆ ಆಗ್ತೈತಿ ನೀರಿಂದು. ಹೆಂಗಾರ ಮಾಡಿ ನೀರಿಂದು ಒಂದು ಸಮಸ್ಯೆ ಬಗೆಹರಿಸ್ರಿ ನಮಗೆ. ಎಷ್ಟು ಊಟನೇ ಮಾಡಿಲ್ಲ ಬೆಳಗ್ಗಿಂದ. ಈಗ ಊಟ ಮಾಡಕ್ಕೆ ಹೋಗೋಣ ಅಂದರೆ ಇಲ್ಲಿ ನೀರು ಬರುತ್ತೇನೋ ಅನ್ನೋದು, ಹಗಲು ಕರೆಂಟ್ ಹೋಗುತ್ತೆ ಬರುತ್ತೆ, ಕುಡಿಯೋಕ್ಕೂ ನೀರು ಕಷ್ಟ ಆಗ್ಬಿಟ್ಟಿದೆ ನಮಗೆ.
ಬೇಸಿಗೆ ಮಳೆ ಸಂತಸ ತಂದ ಬೆನ್ನಲ್ಲೇ ಮಾವಿನ ಬೆಳೆಗಾರರಿಗೆ ನೋವನ್ನ ನೀಡಿದೆ. ರಾಜ್ಯದಲ್ಲಿ ನೀರಿನ ಸಮಸ್ಯೆಗೆ ಯಾವಾಗ ಮುಕ್ತಿ ಸಿಗುತ್ತೋ ಅಂತ ಕಾಯ್ತಿದ್ದಾರೆ. Bidar ನಿಂದ ಸುರೇಶ್ ನಾಯಕ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.